Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶುಕ್ರವಾರ ಅಂದಾಗ ನಮಗೆ ನೆನಪಾಗುವಂಥದ್ದು ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ದಿನ ಆಗಿರುತ್ತೆ. ಆದರೆ ಈ ದಿನ ನಮಗೆ ಪಂಚಮಿ ತಿಥಿ ಕೂಡ ಬಂದಿದೆ ಸ್ನೇಹಿತರೆ. ಪಂಚಮಿ ಅಂದರೆ ವಾರಾಹಿ ದೇವಿಗೆ ತುಂಬಾ ಶಕ್ತಿ ಕೊಡುವಂಥ ದಿನಗಳು. ಈ ದಿನ ನೀವು ಏನು ಮಾಡ್ಕೊಂಡಿಲ್ಲ ಅಂದರೂ ಕೂಡ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿ, ವಾರಾಹಿ ದೇವಿ ನಾವು ಎಲ್ಲರೂ ಕೂಡ ಒಂದೇ ಅಂತಲೇ ಪೂಜಿಸುವಂಥ ಆ ಒಂದು ಶಕ್ತಿ ತುಂಬಿರುವಂಥ ದಿನ. ಇದನ್ನು ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹೊಸ್ತಿಲ ಹತ್ರ ನಾವು ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ನಾವು ನಾಲ್ಕು ಕಾಸು ಎತ್ತಿಕ್ಕೊಳ್ಬೇಕು, ಚೆನ್ನಾಗಿರಬೇಕು, ನಮ್ಮ ಜೀವನ ಅಭಿವೃದ್ಧಿಯ ದಾರಿ ಹಿಡಿಬೇಕು, ನಮಗೆ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಬರಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಆದರೆ ಪರಿಹಾರಗಳನ್ನು ಮಾಡ್ಕೊಳ್ಳೋದಾಗಲಿ ಅಥವಾ ನಾವು ಈ ರೀತಿಯ ರೆಮಿಡಿ ಮಾಡ್ಕೊಳ್ಳದೇ ಇದ್ದಾಗ ಏನಾಗುತ್ತೆ ಅಂದರೆ, ಮನುಷ್ಯನಿಗೆ ಯಾವಾಗಲೂ ಸದಾಕಾಲ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಅದಕ್ಕೆ ಪರಿಹಾರ ಕೂಡ ಇದೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿದಂಥ ಒಂದು ವಿಧಾನದಲ್ಲಿ ನಾವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಶುಕ್ರವಾರ ಯಥಾವತ್ತಾಗಿ ಎಷ್ಟೇ ಕಡು ಬಡವನಾದರೂ ಕೂಡ ಈ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಸಂಪತ್ತು ಅನ್ನೋದು ತುಂಬಿರುತ್ತೆ. ಸಂಪತ್ತಿಗೆ ಅಧಿದೇವತೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬೇಕು ಅಂದರೆ ನಾವು ಶುಕ್ರವಾರದ ದಿನ ಮನೆಯಲ್ಲಿ ನಮ್ಮ ಶಕ್ತಿಯ ಅನುಸಾರ ದಿನನಿತ್ಯದ ಒಂದು ಪೂಜೆಯನ್ನು ನಾವು ಯಾವ ರೀತಿ ಮಾಡ್ಕೊಳ್ತೀವಿ, ಯಾವ ರೀತಿ ದೀಪಾರಾಧನೆ ಮಾಡ್ತೀವಿ ಅದು ನೋಡಿಕೊಂಡು ನೀವು ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ದೀಪಾರಾಧನೆ ಮಾಡಿಕೊಳ್ಳೇಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ದೀಪಾರಾಧನೆ ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಎಷ್ಟೇ ಕಡು ಬಡವನಾದರೂ ಕೂಡ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ನಮ್ಮ ಲೈಫಲ್ಲಿ ಬರುವಂಥ ಕತ್ತಲು, ಅಂಧಕಾರ ಏನಿರುತ್ತೆ ನೋಡಿ, ಅದನ್ನು ಓಡಿಸುವಂಥ ಶಕ್ತಿ ದೀಪಾರಾಧನೆಗೆ ಇದೆ. ಅದಕ್ಕೋಸ್ಕರ ಶುಕ್ರವಾರದ ದಿನಗಳಲ್ಲಿ ನೀವು ದೀಪಾರಾಧನೆ ಮಾಡಿದಾಗ ಏನು ಮಾಡಬೇಕು ಅಂದರೆ, ಅದರ ಒಳಗಡೆ ಸ್ವಲ್ಪ ಬೆಲ್ಲದ ತುಂಡನ್ನು ಹಾಕಿ. ಯಾಕಂದರೆ ಈ ದಿನ ಪಂಚಮಿ ತಿಥಿ. ಪಂಚಮಿ ಅಂದಾಗ ನಾನು ಹೇಳಿದೆ ಮೊದಲೇ, ವಾರಾಹಿ ದೇವಿಗೆ ಕಬ್ಬು, ಬೆಲ್ಲ ಅನ್ನೋದು ತುಂಬ ಇಷ್ಟವಾಗುವಂಥದ್ದು. ಬೆಲ್ಲ ಪರಿಶುದ್ಧವಾದಂಥ ಪದಾರ್ಥ, ದೇವತೆಗಳಿಗೆ ನಿವೇದನೆ ಆಗುತ್ತೆ. ನಾವು ಇಟ್ಟಾಗ ಯಾವುದೇ ಪ್ರಸಾದ ನೈವೇದ್ಯಗಳು ನಾವು ಇಡ್ತೀವಿ ನೋಡಿ, ಅದು ದೇವರಿಗೆ ತಲುಪುತ್ತೆ. ಅದರಲ್ಲಿ ಮುಖ್ಯವಾಗಿ ಬೆಲ್ಲ ತಲುಪುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಬೆಲ್ಲವನ್ನು ನೀವು ದೀಪಕ್ಕೆ ಸ್ವಲ್ಪ ಹಾಕಿ ಕೇಳ್ಕೊಳ್ಳಿ. ಯಾಕಂದರೆ ನಮಗೆ ಕಠಿಣ ಸಮಸ್ಯೆಗಳಲ್ಲಿ ನಾವು ಜಾಸ್ತಿ ಅದರಿಂದನೇ ತುಂಬಾ ನೋವು ಪಡ್ತಾ ಇರ್ತೀವಿ ನೋಡಿ. ಅದರಿಂದ ಹೊರಗೆ ಬರೋದಕ್ಕೆ ಇದು ನಿಜವಾಗ್ಲೂ ಕೆಲಸ ಮಾಡುತ್ತೆ. ಇಷ್ಟು ಮಾಡಿಕೊಳ್ಬೇಕು ನಾವು. ಹಾಗೆ ಹೊಸ್ತಿಲ ಹತ್ರ ಸಂಜೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು 6 ಗಂಟೆಯಿಂದ 7:45, 8 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಹೊಸ್ತಿಲು ಅನ್ನೋದು ನಮ್ಮ ಶಾಸ್ತ್ರಗಳಲ್ಲಿ ನಾವು ಮುಖ್ಯವಾಗಿ ಮನೆಯನ್ನು ಕಟ್ಟಬೇಕಾದ್ರೆ ಮೊದಲು ನಾವು ಹೊಸ್ತಿಲಿನ ಪೂಜೆಯನ್ನೇ ಮಾಡ್ತೀವಿ ಸ್ನೇಹಿತರೆ. ಹೊಸ್ತಿಲಿಗೆ ಅಷ್ಟು ಪ್ರಾಧಾನ್ಯತೆ ಕೊಡ್ತೀವಿ. ನಮ್ಮ ಕಷ್ಟ ಸುಖ ಸಂತೋಷ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ನಮ್ಮ ಒಳಗಡೆ ಇರಬೇಕು, ನಮ್ಮ ಮನೆಯ ಒಳಗಡೆ ಇರಬೇಕು. ಮೂರನೇ ವ್ಯಕ್ತಿಗೆ ಗೊತ್ತಾಗಬಾರ್ದು ಅನ್ನೋದಕ್ಕೂ ಕೂಡ ನಾವು ಹೊಸ್ತಿಲು ಬಾಗಿಲು ಈ ಥರ ಇಟ್ಕೊಳ್ತೀವಿ. ಎಲ್ಲವನ್ನು ನಾವು ತೋರಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ ನಮ್ಮ ಕಷ್ಟಗಳನ್ನು ಅಂತಂದ್ಬಿಟ್ಟು. ಅದಕ್ಕೆ ಹೊಸ್ತಿಲು ಅನ್ನೋದು ದಾಟಿ ತಾಯಿ ಮನೆ ಒಳಗಡೆ ಬರೋದಕ್ಕೆ ನಾವು ಶುಕ್ರವಾರದ ದಿನಗಳಲ್ಲಿ ಅರಿಶಿಣ ಲೇಪನ ಮಾಡಿರಬೇಕು ಹೊಸ್ತಿಲಿಗೆ. ನೀವು ಪೂಜೆ ಮಾಡ್ತಿರೋ ಬಿಡ್ತಿರೋ ಸ್ನೇಹಿತರೆ, ಪುಟ್ಟದಾಗಿ ರಂಗೋಲಿಗಳನ್ನು ಬಿಟ್ಟಿರಬೇಕು. 24 ಗೆರೆಗಳು ಬರುವ ರೀತಿ, ಅಂದರೆ 4 4 6 6 ಅನ್ನೋ ಥರ ಗೆರೆಗಳನ್ನು ಹಾಕಿ ರಂಗೋಲಿ ಬಿಡ್ತೀವಲ್ವ, ಆ ಥರ ನೀವು ಹೊಸ್ತಿಲ ಮೇಲೆ ಬಿಡಿ. 24 ಇದು ಗೆರೆಗಳು ಬರುವ ರೀತಿ ರಂಗೋಲಿ ಹಾಕಿದ್ರೆ ಮನೆಯಲ್ಲಿ ಸದಾಕಾಲ ನಾವು ಅಭಿವೃದ್ಧಿ ಕಾಣ್ತೀವಿ ಅನ್ನುವ ಒಂದು ಸಂಕೇತ ಅದು. ಹೂವುಗಳನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಬೇಕು. ಹೊಸ್ತಿಲ ಬಳಿ ಯಾರು ಇದನ್ನು ಮಾಡ್ಕೊಳ್ತಾರೆ ನೋಡಿ, ಅವರ ಮನೆಯಲ್ಲಿ ಲಕ್ಷ್ಮೀದೇವಿ ಬಂದು ಸ್ಥಿರವಾಗಿ ನೆಲೆಸ್ತಾಳೆ. ಆರೋಗ್ಯ, ಐಶ್ವರ್ಯ, ದುಡ್ಡು, ಕಾಸು, ಸಂಪತ್ತು ಎಲ್ಲವೂ ನಮಗೆ ಒಂದೊಂದೇ ತಾನಾಗೇ ಬರುತ್ತೆ ಸ್ನೇಹಿತರೆ. ತಾಯಿ ಒಂದರ ಮೇಲೆ ಒಂದು ಅಂತ ಗೆಜ್ಜೆನಾದ ಮಾಡುತ್ತಾ ಯಾವ ರೀತಿ ಬರ್ತಾಳೆ ನೋಡಿ, ಆ ರೀತಿ ನಮಗೆ ಸಂಪತ್ತನ್ನು ತರ್ತಾಳೆ. ತಾಯಿಯ ಒಂದು ಪೂರ್ತಿ ಆಶೀರ್ವಾದ, ಕೃಪಾ ಕಟಾಕ್ಷ ಅನ್ನೋದು ಸಿಗುತ್ತೆ. ಈ ಪರಿಹಾರವನ್ನು ನೀವು ಒಂದು ದೀಪ ತಗೊಳ್ಳಿ ಅಥವಾ ಒಂದು ಮಣ್ಣಿನ ಪ್ಲೇಟು ಪಾತ್ರೆನೋ ತಗೊಳ್ಳಿ, ಇಲ್ಲಾಂದರೆ ಸಾಂಬ್ರಾಣಿ ಹಾಕ್ತೀರಲ್ವ ನೀವು, ಅದನ್ನೇ ಹಾಕ್ಕೊಳ್ಳಿ. ತಗೊಂಡು ಸ್ವಲ್ಪ ಕಾಳು ಮೆಣಸನ್ನು ತಗೊಳ್ಬೇಕು, 3 ನೀವು ಏಲಕ್ಕಿಯನ್ನು ತಗೊಳ್ಬೇಕು, 3 ಮೊಗ್ಗಿರುವಂಥ ಲವಂಗವನ್ನು ತಗೊಳ್ಬೇಕು, ಸ್ವಲ್ಪ ಸಾಸಿವೆಯನ್ನು ತಗೊಳ್ಬೇಕು, ಅದರ ಜೊತೆ ಕಲ್ಲುಪ್ಪನ್ನು ಸ್ವಲ್ಪ ತಗೊಳ್ಬೇಕು. ಇಷ್ಟನ್ನು ನಾವು ಉರಿಸೋದಕ್ಕೆ ನೀವು ಕರ್ಪೂರ ಹಾಕಬಹುದು, ಸ್ವಲ್ಪ ತುಪ್ಪವನ್ನು ಹಾಕಬಹುದು. ಇಷ್ಟನ್ನು ಉರಿಸುವಾಗ ಬಾಗಿಲು ತೆಗೆದಿರಬೇಕು, ನಿಮ್ಮ ಮೇನ್ ಡೋರನ್ನು ಓಪನ್ ಮಾಡಿಟ್ಟಿರಿ. ಆಗ ಇದೆಲ್ಲವೂ ನೋಡಿ, ಒಂದೊಂದು ವಸ್ತುವು ಕೂಡ ಲಕ್ಷ್ಮೀ ದೇವಿಗೆ ಎಷ್ಟು ಇಷ್ಟವಾಗಿರುವಂಥದ್ದು, ಶ್ರೀಮನ್ನಾರಾಯಣನಿಗೆ ಕೂಡ ಪೂರ್ತಿಯಾಗಿ ಈ ವಸ್ತುಗಳೆಲ್ಲ ಕೂಡ ಇಷ್ಟ ಆಗುತ್ತೆ. ಸಂಪತ್ತಿಗೆ ಅಧಿದೇವತೆ ಲಕ್ಷ್ಮೀದೇವಿ ಅಲ್ವಾ? ಅದಕ್ಕೆ ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಕ್ಕಿರುವಂಥದ್ದು. ಸಮುದ್ರದಲ್ಲಿ, ಕ್ಷೀರ ಸಮುದ್ರದಲ್ಲಿ ಮಹಾಲಕ್ಷ್ಮಿ ಉದ್ಭವಿಸಿರುವಂಥದ್ದು. ಆ ಕಲ್ಲುಪ್ಪಿಗೆ ಬಹಳ ಶಕ್ತಿ ಅನ್ನೋದು ಇರುತ್ತೆ. ಅದನ್ನು ಯಾರು ಬಳಸ್ಕೊಂಡು ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಕಡು ಬಡವನು ಕೂಡ ಶ್ರೀಮಂತನಾಗ್ತಾನೆ. ಒಂದೊಂದು ರೂಪಾಯಿಗೂ ಕೂಡ ಅಲಿತಾ ಇದ್ದರೂ ಕೂಡ ನಾವು ದುಡ್ಡು ಅನ್ನೋದು ಚೆನ್ನಾಗಿ ನಮ್ಮ ಹತ್ರ ಬರುತ್ತೆ. ನಾವು ಆ ದುಡ್ಡನ್ನು ಯಾವ ರೀತಿ ಅಭಿವೃದ್ಧಿಯ ಕಡೆ ಕರ್ಕೊಂಡೋಗ್ತೀವಿ ಅನ್ನೋದ್ರ ಮೇಲೆ ಇನ್ನಷ್ಟು ಸಂಪತ್ತು ಅನ್ನೋದು ಬರುತ್ತೆ ಸ್ನೇಹಿತರೆ. ತುಂಬ ಜನನ ನೀವು ನೋಡಬಹುದು, ನೋಡ್ತಾ ನೋಡ್ತಾನೆ ಎಷ್ಟು ಶ್ರೀಮಂತರಾಗ್ಬಿಟ್ರು, ಎಷ್ಟು ಚೆನ್ನಾಗಾಗಿದ್ದಾರೆ ಅಂತ. ಆ ಥರ ಆಗುತ್ತೆ ಈ ಪರಿಹಾರದಿಂದ. ಮಾಡ್ಕೊಳ್ಳಿ. ಉರಿಸ್ಬಿಟ್ಟು ಆ ಹೊಗೆ ಎಲ್ಲ ನಿಮ್ಮ ಮನೆ ಒಳಗಡೆ ಹೋಗುವ ರೀತಿ ನೀವು ಹೊಸ್ತಿಲ ಹತ್ರ ಇಟ್ಬಿಟ್ಟು ಅದನ್ನು ಉರಿಸುವಷ್ಟೊತ್ತು ನೀವು ಮೇಯ್ನ್ ಡೋರು ಓಪನಲ್ಲೇ ಇಟ್ಟಿರಬೇಕು. ತದನಂತರ ಅದು ತಣ್ಣಗಾದ ಮೇಲೆ ನೀವು ಅದನ್ನು ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿದ್ರೂ ಆಯಿತು, ಏನೂ ತೊಂದರೆ ಇಲ್ಲ. ಆಚೆ ಇರುವಂಥ ಡಸ್ಟ್ಬಿನ್ಗೆ ಹಾಕಿ, ಮನೆ ಒಳಗಡೆ ಮತ್ತೆ ತಗೊಂಡು ಬರಬೇಡಿ. ಸುಟ್ಟಿರುವಂಥದ್ದನ್ನೆಲ್ಲ ನೀಟಾಗಿ ನೀವು ಅದನ್ನು ಬೆಳಗ್ಗೆ ಕೂಡ ತೆಗಿಬಹುದು, ಇಲ್ಲಾಂದರೆ ರಾತ್ರಿಯೇ ತಣ್ಣಗಾದ ಮೇಲೆ ತೆಗಿಬಹುದು. ಈ ಪರಿಹಾರವನ್ನು ಪಂಚಮಿಯ ದಿನ ಮಾಡಿಕೊಳ್ಳಿ. ನಿಮ್ಮೆಲ್ರಿಗೂ ಕೂಡ ತಾಯಿಯ ಆಶೀರ್ವಾದ ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.